Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಶ್ವ ಫ್ರಾಡ್ ನ ಕರ್ಕೊಂಡ್ ಬಂದು ವೇದ ಶಾಪ್ ನಲ್ಲಿ ಬಿಡ್ತಾನೆ. ವೇದ ಅವ್ರೆ, ಇವ್ರು ಯಾರಂತ ನಿಮ್ಗೆ ಗೊತ್ತಾಯ್ತಾ ಅಂತ ವೇದ ಕೇಳುವಾಗ ವೇದ ಆ ಫ್ರಾಡ್ ನ ನೋಡಿ ತುಂಬಾನೇ ಶಾಕ್ ಆಗಿ ನಿಂತಿರ್ತಾಳೆ. ಅಲ್ಲಿಂದ ಓಡ್ ಬಂದು ಫ್ರಾಡ್ ಕಾಲರ್ ಪಟ್ಟಿ ಹಿಡ್ದು, ಯಾಕೋ ಈ ತರ ಎಲ್ಲ ಮಾಡ್ದೆ, ಯಾಕೆ ಈ ತರ ಎಲ್ಲ ಮಾಡ್ದೆ, ಬಾಯ್ ಬಿಟ್ಟು ಹೇಳು ಫಸ್ಟ್ ಅಂತ ವೇದ ಹೇಳ್ತಾಳೆ. ಅಷ್ಟ್ರಲ್ಲಿ ವಿಶ್ವ ಬಂದು, ವೇದ ಅವ್ರೆ ಇರಿ ಸ್ವಲ್ಪ, ಒಂದ್ ನಿಮಿಷ ಇರಿ, ಕಳ್ಳ ಇವನೇ ಆಗಿರ್ಬೋದು, ಆದ್ರೆ ಅದನ್ನ ಹೇಳಿ ಮಾಡ್ಸಿದ್ರಲ್ಲ, ಅಂದ್ರೆ ಹಿಂದೆ ಒಬ್ರು ಕೈವಾಡ ಇರುತ್ತೆ ಅಂತ ಹೇಳ್ತಾರಲ್ಲ, ಅದು ಇವಾಗ ರಿವೀಲ್ ಆಗುತ್ತೆ ಅಂತ ವಿಶ್ವ ಹೇಳ್ತಾನೆ. ಸರ್ ನೀವ್ ಸುಮ್ನಿರಿ ಸರ್, ಸತ್ಯ ಏನಾದ್ರೂ ಇರ್ಲಿ, ನೀನ್ ಹೇಳು ಯಾಕೆ ಈ ತರ ಮಾಡ್ದೆ, ನಾನ್ ನಿನ್ಗೆ ಏನೋ ಅನ್ಯಾಯ ಮಾಡಿದ್ದೆ, ಈ ತರ ಎಲ್ಲ ಮಾಡೋದಕ್ಕೆ ನಿಂಗ್ ಮನ್ಸಾದ್ರೂ ಹೇಗ್ ಬಂತು, ಬಾಯ್ ಬಿಟ್ಟು ಬೊಗ್ಳು ನೀನು, ನೀನ್ ಮಾಡಿದ್ರಿಂದ ಏನೆಲ್ಲ ಆಯ್ತು ನಿಂತ ನಿಂಗ್ ಗೊತ್ತುಂಟಾ, ನನ್ ಪಪ್ಪ ಹಾಸ್ಪಿಟಲ್ ಸೇರ್ಕೊಂಡ್ರು, ಎಷ್ಟೆಲ್ಲ ಪಜಿತಿ ಆಗಿದೆ ಅಂತ ಗೊತ್ತುಂಟಾ ನಿಂಗೆ, ಬಾಯ್ ಬಿಟ್ಟು ಮಾತಾಡೋ ಅಂತೇಳಿ ವೇದ ಕೆನ್ನೆಗ್ ಬರ್ಸಕ್ಕೆ ಅಂತ ಹೋಗ್ತಾಳೆ. ಅಷ್ಟ್ರಲ್ಲಿ ವಿಶ್ವ ತಡ್ದು, ವೇದ ಅವ್ರೆ ಯಾಕೆ ಅವ್ನ್ ಕೊಡ್ದು ನಿಮ್ ಮಲ್ಗೆ ಅಂತಿರೋ ಕೈನ ನೋವು ಮಾಡ್ಕೋತೀರಾ ನೀವು ಅಂತ ವಿಶ್ವ ಹೇಳ್ತಾನೆ. ಇಲ್ಲ ಸರ್, ಇವನನ್ ಮಾತ್ರ ನಾನು ಸುಮ್ನೆ ಬಿಡಲ್ಲ, ಹೇಳು ಏನಕ್ಕೆ ಈ ತರ ಮಾಡ್ದೆ ಅಂತ ಅಂತ ವೇದ ಕೇಳ್ತಾನೆ ಇದ್ರು ಏನು ಮಾತಾಡ್ದೆ ನಿಂತಿರ್ತಾನೆ. ಅವನು ನೆನ್ ಕೇಳ್ತೀರಾ, ನಾನ್ ಹೇಳ್ತೀನಿ ನಿಮ್ಗೆ. ಅಪ್ಪ ಭೂಪ ಏನ್ ಅವಾಗಿಂದ ಇನ್ನ ಸಿನಿಮಾ ನೋಡ್ತಾ ಇದೀಯಾ, ಬಾಯ್ ಬಿಡೋ ಅಂತ ವಿಕ್ರಮ್ ಹತ್ರ ವಿಶ್ವ ಕೇಳ್ತಾನೆ. ಇವನ್ಗೇನು ತಲೆ ಕೆಟ್ಟಿದ ಮಾರ್ಯೆ, ನೀನ್ ಸ್ವಲ್ಪ ಸೈಡ್ ಬಾರ, ಬಾಯ್ ಬಿಡ್ಸೋದ್ ಹೇಗೆ ಅಂತ ನಾನ್ ತೋರಿಸ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ ಕೇಳಿ ವಿಶ್ವ ಜೋರಾಗಿ ನಗಕ್ ಸ್ಟಾರ್ಟ್ ಮಾಡ್ತಾನೆ. ಕಳ್ಳ ತನ್ನನ್ನ ಕಳ್ಳ ಅಂತ ಒಪ್ಕೊಳ್ಳಲ್ಲ, ಅದು ಹಳೆಗಾದೆ, ಈಗ ಟ್ರೆಂಡ್ ಚೇಂಜ್ ಆಗಿದೆ ಅಲ್ವಾ, ನೀನು ಅಪ್ಡೇಟ್ ಆಗ್ಬಿಟ್ಟಿದ್ಯಾ ಕಣೋ, ಕಳ್ಳ ತನ್ನನ್ನ ಕಳ್ಳ ಅಂತ ಯಾರಿಗೂ ಒಪ್ಕೊಳಕ್ ಬಿಡಲ್ಲ ಅಂತ ವಿಶ್ವ ಹೇಳ್ತಾನೆ. ಎಂತದ ಇವನ್ಗೇನ್ ಸ್ಕ್ರೂ ಲೂಸ್ ಆಗಿದ್ಯಾ, ಸರಿಯಾಗಿ ಹೇಳ ಅದೆಂತ ಹೇಳ್ಬೇಕಂತಿದ್ಯಾ ಅಂತ ಅಂತ ವಿಕ್ರಮ್ ಕೇಳ್ತಾನೆ. ವಿಶ್ವ ಬಂದು ಆ ಫ್ರಾಡ್ ಗೆರಡ್ ಬಿಟ್ಟು ನಿಜ ಏನಂತ ಬೊಗ್ಳೋ, ಸತ್ಯ ಏನಂತ ಹೇಳು ಅಂತ ವಿಶ್ವ ಜೋರಾಗಿ ಕೇಳ್ತಾನೆ. ಸತ್ಯ ಎಂತ ಹೇಳಿದ್ರೆ ವೇದಕ್ಕ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ನಿಮ್ಗೆ ಈ ಫೇಕ್ ಆರ್ಡರ್ ಕೊಡ್ಲಿಕ್ಕೆ ಕಾರಣನೇ ಬೇರೆ ಉಂಟು ಅಂತ ಫ್ರಾಡ್ ಹೇಳ್ತಾನೆ. ಅದೇನೆ ಅದೇನಂತ ಬೇಗ ಹೇಳು ಅಂತ ವೇದ ಹೇಳ್ತಾಳೆ. ನೀವು ಲಾಸ್ ಆಗ್ಬೇಕು, ನಿಮ್ ಮನೆಯವರು ಬೀದಿಗ್ ಬರ್ಬೇಕು, ಮತ್ತೆ ನೀವು ಈ ಊರು ಬಿಟ್ಟೆ ಹೋಗ್ಬೇಕಂತ ಅವ್ರದ್ದು ಉದ್ದೇಶ ಆಗಿತ್ತು ಅಂತ ಫ್ರಾಡ್ ಹೇಳ್ತಾನೆ. ಅವ್ರದ್ದು ಅಂದ್ರೆ ಯಾರ್ದು? ಸುಮ್ನೆ ಹೇಳಿದ್ರೆ ಸರಿ, ಈ ತರ ಸುತ್ತಿ ಬಳಸಿ ಎಲ್ಲ ಮಾತಾಡಿದ್ರೆ ನನ್ಗಾಗುದಿಲ್ಲ, ಬೇಗ ಹೇಳು ಅಂತ ವೇದ ಹೇಳ್ತಾಳೆ. ಆ ಫ್ರಾಡು ವಿಕ್ರಮ್ ಮುಖನೇ ನೋಡ್ತಾ ನಿಂತಿರ್ತಾನೆ. ಏ ಅಣ್ಣನ್ ಮುಖ ಎಂತಕ ನೋಡುದು, ಅಣ್ಣನ್ ಮುಖದಲ್ಲೇನು ಟಿವಿ ಉಂಟಾ, ಅಣ್ಣ ಸತ್ಯ ಹೇಳಿದ್ರೆ ಒಡೆಯೋದಿಲ್ಲ, ಹೇಳು ನೀ ಸತ್ಯ ಹೇಳು ಅಂತ ಬಾಲ ಹೇಳ್ತಾನೆ. ಅದು ಇದನ್ನೆಲ್ಲ ಮಾಡಿದ್ದು ಈ ವಿಕ್ರಮಣ್ಣನೇ, ಈ ವಿಕ್ರಮಣ್ಣನೇ ನಂಗೆ ದುಡ್ಡು ಕೊಟ್ಟು ಈ ತರ ಮಾಡು ಅಂತ ಹೇಳಿದ್ರು, ನಾನ್ ಬಂದ್ ಮಾಡ್ದೆ ಅಷ್ಟೇ ಅಂತ ಆ ಫ್ರಾಡ್ ಹೇಳ್ತಾನೆ. ಅದನ್ ಕೇಳಿದ್ದೆ ವೇದಕ್ ತುಂಬಾನೇ ಶಾಕ್ ಆಗುತ್ತೆ. ವಿಕ್ರಮ್ಗೆ ಕ್ಲೀನ್ ಆಗಿ ಅರ್ಥ ಆಗುತ್ತೆ ವಿಶ್ವ ಪ್ಲಾನ್ ಮಾಡ್ತಿದ್ದಾನಂತ. ವೇದ ವಿಶ್ವ ಬೀಸಿದ ಬಲೆನಲ್ಲಿ ಈಸಿಯಾಗಿ ಬಿದ್ದೋಗ್ತಾಳೆ. ಅವ್ನ್ ಹೇಳಿದ್ ಮಾತ್ನೆಲ್ಲ ವಿಕ್ರಮ್ ವಿರುದ್ಧ ಅವಳು ಕೂಡ ನಂಬ್ಕೊಬಿಡ್ತಾಳೆ. ವಿಕ್ರಮ್ ಈ ತರ ಮಾಡದ್ನ ಅಂತೇಳಿ ಕಣ್ಣೀರಾಗ್ತಾ ನಿಂತಿರ್ತಾಳೆ ವೇದ. ಏನ್ ಬೇತಾಳ, ನೀನ್ ಇವನನ್ನ ನಂಬ್ತೀಯಾ, ನನ್ನ ನಂಬಲ್ವಾ, ನಾನ್ ಏನು ಅಂತ ನಿಂಗ್ ಗೊತ್ತಿಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಅಟ್ಲೀಸ್ಟ್ ಅವತ್ ಸ್ಟೇಷನ್ ನಲ್ಲಿ ನಿಮ್ ಅಣ್ಣ ನನ್ನನ್ನ ಊರ್ ಬಿಟ್ಟು ಓಡ್ಸೋದಕ್ಕೆ ಪ್ರಯತ್ನ ಮಾಡಿದ್ರು ಅಂತ ಒಪ್ಕೊಂಡ್ರಲ್ವಾ, ಅವ್ರಿಗಿರೋ ಧೈರ್ಯ ನಿನಗಿಲ್ವಾ, ನೀನ್ ಮಾಡಿದ್ನ ಯಾಕೆ ಒಪ್ಕೋತಾ ಇಲ್ಲ ನೀನು ಅಂತ ವೇದ ಕೇಳ್ತಾಳೆ. ನಾನ್ ಇದನ್ನ ಒಪ್ಕೊಳ್ಳಲ್ಲ, ಯಾಕಂದ್ರೆ ನಾನು ಇದನ್ನ ಮಾಡಿಲ್ಲ, ನಾನು ಕುಡ್ದು ಜ್ಞಾನ ಇಲ್ಲ ಅಂದ್ರುನು ಇಂಥ ಕೆಲ್ಸ ಮಾತ್ರ ನಾನು ಯಾವ್ದೇ ಕಾರಣಕ್ಕೂ ಮಾಡಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಇವಾಗ ಏನು ಇದಕ್ ನಿಂಗೆ ಸಾಕ್ಷಿ ಬೇಕಾ ಅಂತ ವಿಶ್ವ ಹೇಳ್ತಾನೆ. ಏನು ಸಾಕ್ಷಿನ ಹುಟ್ಟಿಸ್ತೀಯಾ ಅಂತ ವಿಕ್ರಮ್ ಹೇಳ್ತಾನೆ. ವಿಶ್ವ ನಗ್ತಾ ನಿಂತಿರ್ತಾನೆ. ವಿಶ್ವ ಮಾಡಿರೋ ಕುತಂತ್ರದಿಂದ ವಿಕ್ರಮು ಜೈಲ್ಗೆ ಹೋಗ್ತಾನ. ವೇದಾಗೆ ವಿಕ್ರಮ್ ಮೇಲಿರೋ ನಂಬಿಕೆ ಹಾಗೆ ಇರುತ್ತಾ ಅಥವಾ ನಂಬಿಕೆನ ಕಳ್ಕೊಂತಾಳ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.